ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆಯಲ್ಲಿ ಅಪ್ಪ ಮಗಳು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲನ್ನು ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಒಂದು ಹೊಸ ರೆಸಿಪಿ ಹೇಳ್ಕೊಡ್ತೀವಿ, ಅದೇ ಹಾಗಲಕಾಯಿ ಪಲ್ಯ.
ಹಾಗಲಕಾಯಿನ ಸಣ್ಣದಾಗಿ ಹೆಚ್ಕೊಂಡು ರೊಟ್ಟಿ ಹೆಂಚಿನಲ್ಲಿ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಬೇಕು. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ.
ಅಪ್ಪ, ನಿಮ್ಮ ನೀವು ಹಾಗಲಕಾಯಿ ತಿಂತೀರಾ?
ಹೇಳವ್ವ.
ನಿಂಗೆ ಇಷ್ಟನಾ?
ನನಗೆ ಹಾಗಲಕಾಯಿ ಇಷ್ಟ. ಹಾಗಲಕಾಯಿ ತಿಂದರೆ ಒಳ್ಳೇದು ಆರೋಗ್ಯಕ್ಕೆ, ಶುಗರ್ ಬರಲ್ಲ.
ಹಾಂ ಅಪ್ಪ.
ಶುಗರ್ ಇರೋರು ಹಾಗಲಕಾಯಿ ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ಜೋಳದ ರೊಟ್ಟಿಗೆ, ರಾಗಿ ರೊಟ್ಟಿಗೆ, ಚಪಾತಿಗೆ, ಆಮೇಲೆ ಅನ್ನಕ್ಕೆ ತುಪ್ಪ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಹಾಗಲಕಾಯಿ ಪಲ್ಯ ಹಾಕ್ಕೊಂಡು ತಿಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ?
ಹ್ಞೂ ಹೌದಪ್ಪ. ಅಪ್ಪ, ಆದರೆ ಸ್ವಲ್ಪ ಜನ ತಿನ್ನಕ್ಕೆ ಇಷ್ಟನೇ ಪಡಲ್ಲಪ್ಪ, ಯಾಕೆ?
ಅದು ಕಹಿ ಇರುತ್ತಲ್ಲ, ಒಬ್ರಿಗೆ ಇಷ್ಟ ಆಗಲ್ಲ.
ಹಾಂ.
ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಇದೆ ಈ ಥರ. ನೋಡಿ, ಗೋಲ್ಡನ್ ಕಲರ್ ಬಂದಿದೆ.
ನೆಕ್ಸ್ಟು ಮಧ್ಯೆ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಅಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಸೊ ಎಣ್ಣೆ ಅದು ಸ್ವಲ್ಪ ಕಾಯ್ತಿದೆ ಅನ್ನೋವಾಗ ನೀವು ಸ್ವಲ್ಪ ಸಾಸಿವೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಸ್ವಲ್ಪ ಸಾಸಿವೆ ಆ್ಯಡ್ ಮಾಡ್ಕೊತಿದ್ದೀವಿ. ಅದು ಮಧ್ಯ ಯಾಕೆ ಹಾಕ್ಕೋಬೇಕು ಅಂದರೆ, ಅದು ಮಧ್ಯ ಹಾಕ್ಕೊಂಡಾಗ ಕಾಯ್ತಾ ಕಾಯ್ತಾ ಸಾಸಿವೆ ಹಾಕಿರ್ತೀವಲ್ಲ, ಅದೆಲ್ಲ ಮಿಕ್ಸ್ ಆಗುತ್ತೆ. ಸಾಸಿವೆ ಎಲ್ಲ ಕಾಯ್ತಾ ಕಾಯ್ತಾ ಆದಮೇಲೆ ಅದೆಲ್ಲ ಸ್ಪ್ರೆಡ್ ಆಗಿ ಸಾಸಿವೆ ಜೊತೆ ಮಿಕ್ಸ್ ಆಗುತ್ತೆ. ಸೊ ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ ಹಾಗಲಕಾಯಿ. ನೆಕ್ಸ್ಟು ಜೀರಿಗೆ ಹಾಕ್ಕೋಬೇಕು. ನೋಡಿ, ಜೀರಿಗೆ ಹಾಕ್ಕೊಂಡ್ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರಬೇಕು ಈರುಳ್ಳಿ ಹಾಗಲಕಾಯಿ, ಆವಾಗ ಚೆಂದ ಬರುತ್ತೆ ಟೇಸ್ಟಿಯಾಗಿ. ನೆಕ್ಸ್ಟು ಕರ್ಬೇವು ಹಾಕ್ಕೊಳ್ಳಿ ಸ್ವಲ್ಪ. ನೋಡಿ, ಅದು ಗೋಲ್ಡನ್ ಕಲರಿಗೆ ಟರ್ನ್ ಆಗ್ತಾ ಇದೆ. ಆ ಥರ ಗೋಲ್ಡನ್ ಕಲರಿಗೆ ಟರ್ನ್ ಆದಾಗ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಸೊ ಆವಾಗ ಚೆನ್ನಾಗಿ ಟೇಸ್ಟು ಕೊಡುತ್ತೆ. ನೆಕ್ಸ್ಟು ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೋಬೇಕು. ನೋಡಿ, ಅದನ್ನು ಇದ್ರ ಜೊತೆಗೆ ಮಿಡಲಲ್ಲಿ ಹಾಕ್ಕೋಬೇಕು. ನೋಡಿ, ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅದು ಮಿಕ್ಸ್ ಆದರೆ ಇನ್ನೂ ಟೇಸ್ಟ್ ಕೊಡುತ್ತೆ. ನನಗೂ ಇಷ್ಟ, ನಾನು ತಿಂತೀನಿ. ನಮ್ಮ ಅಪ್ಪ ಹಂಗೆ ನನಗೆ ತುಂಬ ಇಷ್ಟ ಹಾಗಲಕಾಯಿ ಪಲ್ಯ ಅಂದರೆ.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೆಕ್ಸ್ಟು ಕಾಯಿ ತುರಿ ಇರುತ್ತಲ್ಲ, ಕೊಬ್ಬರಿ, ಅದನ್ನು ಹಾಕ್ಕೋಬೇಕು. ನೋಡಿ, ಅದಿಷ್ಟು ಹಾಕ್ಕೊಂಡ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದು ಹಾಗಲಕಾಯಿ ಜೊತೆ ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಮಧ್ಯದಲ್ಲೇ ಸ್ವಲ್ಪ ಮಿಕ್ಸ್ ಮಾಡಬೇಕು. ಲಾಸ್ಟಲ್ಲಿ ಹಾಗಲಕಾಯಿ ಜೊತೆ ಅಷ್ಟು ಮಿಕ್ಸ್ ಮಾಡ್ಕೋಬೇಕು. ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ವಲ್ಲ ಅದೆಲ್ಲ ಹಾಗಲಕಾಯಿ ಜೊತೆ ಮಿಕ್ಸ್ ಆಗಬೇಕು. ನೆಕ್ಸ್ಟ್ ನೋಡಿ, ಹುಣಸೆ ಹುಳಿದು ನೀರು ಹಾಕ್ಕೋಬೇಕು. ಅದು ಟೇಸ್ಟ್ ಕೊಡುತ್ತೆ, ಎಕ್ಸ್ಟ್ರಾ ಟೇಸ್ಟ್. ಓಕೆ, ನೋಡಿ ಎಷ್ಟು ಚಂದ ಗೋಲ್ಡನ್ ಕಲರ್ ಬಂದಿದೆ. ಇನ್ನೇನು ಪಲ್ಯ ರೆಡಿ ಆಗ್ತಾ ಇದೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡಿ, ನಾವಿಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಬೆಲ್ಲ ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಬೆಲ್ಲ, ಸ್ವಲ್ಪ ಸ್ವೀಟ್ ಕೊಡುತ್ತೆ. ನೆಕ್ಸ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ನೋಡಿ, ಚಂದ ಮಿಕ್ಸ್ ಆಗ್ತಾಯಿದೆ ಅದು. ತುಂಬ ಚಂದ ಸ್ಮೆಲ್ ಬರುತ್ತೆ. ಈಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಅದು ರಸ ಥರ ಬರಬೇಕಲ್ಲ ಅದಕ್ಕೆ. ನೆಕ್ಸ್ಟು ಎಲ್ಲ ಮಸಾಲ ಹಾಕ್ಕೊಳ್ಳಿ, ಖಾರ ಪುಡಿ, ಸಾಂಬಾರು ಪುಡಿ ಮತ್ತು ಕು ಗುರಾಣ್ ಪುಡಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಪಲ್ಯ ತಯಾರಾಗಿದೆ. ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ನನಗಂತೂ ಈ ಥರ ಪಲ್ಯ ಇಷ್ಟ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಆಮೇಲೆ ರಾಗಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಾಗುತ್ತೆ ಈ ಪಲ್ಯ. ನೋಡಿ, ಸೌತೆಕಾಯಿ, ಮೂಲಂಗಿ, ಕ್ಯಾರೆಟ್ ಇದಿಷ್ಟು ಚ ಹೆಲ್ತಿಗೆ ಒಳ್ಳೆಯದು. ಸೊ ನಾವು ಅದನ್ನು ಎಲ್ಲ ಆ್ಯಡ್ ಮಾಡ್ಕೊಂಡು ತಿಂತೀವಿ ನಮ್ಮ ತಿಂಡಿ ಜೊತೆಗೆ. ನೋಡಿ, ಈಗ ನಮ್ಮ ಜೋಳದ ರೊಟ್ಟಿ ಜೊತೆ ಹಾಗಲಕಾಯಿ ಪಲ್ಯ ಸವಿಯಲು ಸಿದ್ಧ. ನೀವು ಮನೇಲಿ ಟ್ರೈ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ನಮಗೂ ತಿಳಿಸಿ. ಬನ್ನಿ ಬನ್ನಿ, ಆರೋಗ್ಯಕ್ಕೂ ಮುಂಚೆ ತಿನ್ಬಿಡೋಣ.